ಮದ್ದೂರು ತಾಲೂಕು ಕೆಎಂ ದೊಡ್ಡಿ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವೀರಶೈವ ಸಮುದಾಯ ಭವನದಲ್ಲಿ ನಡೆದ ಶ್ರೀ ರೇಣುಕಾಚಾರ್ಯರು, ಶ್ರೀ ಬಸವೇಶ್ವರ ಹಾಗೂ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯುತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಕನಕಪುರ ಗುರುವಿನಪುರದ ಬೃಹನ್ಮಠದ ಜಗದೀಶ ಶಿವಾಚಾರ್ಯ ಸ್ವಾಮೀಜಿಯವರು ಗುರುವಾರ ಮಧ್ಯಾಹ್ನ 3:30ರಲ್ಲಿ ಮಾತನಾಡಿ, ಸಮಾಜದಲ್ಲಿ ನೆಲೆಗೊಂಡಿರುವ ಜಾತಿ ಧರ್ಮದ ಕ್ಲೇಶಗಳನ್ನು ಬಿಡಬೇಕು. ಅನುಭವ ಮಂಟಪದಂತೆ ಸಮಾನತೆ ನೆಲೆಗೊಂಡಾಗ ಮಾತ್ರ ಸಮಾಜದ ಉದ್ಧಾರ ಸಾಧ್ಯ ಎಂದರು. ಈ ವೇಳೆ ಭಾರತೀನಗರ ಗ್ರಾಮ ಪಂಚಾಯಿತಿ ಪಿಡಿಒ ಸುಧಾ, ಶರಣರ ಸಂಘಟನೆ ಸಂಸ್ಥಾಪಕ ಕಾಡಕೊತ್ನಳ್ಳಿ ನಂದೀಶ್ ಅವರನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಧನಗೂರು ವೀರಸಿಂಹಾಸನ ಸಂಸ್ಥಾನ ಮಠದ ಮುಮ್ಮಡಿ ಷಡಕ್ಷರ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿ, ಚಂದುಪುರ ರೇಣುಕಾಶ್ರಮದ ಶಿವಲಿಂಗ ಶಿವಾಚಾರ್ಯ ಸ್ವಾಮಿ, ಮಡೇನಳ್ಳಿ ತೋಟದಾರಿಯ ಮಠದ ಅರುಣಾಚಲ ಮಹಾಸ್ವಾಮಿ, ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಜಿಆರ್ ಶಿವಣ್ಣ, ಕಲ್ಲೇಶ್ ಮೂರ್ತಿ, ರಾಜಣ್ಣ, ಶಿವರುದ್ರಪ್ಪ, ಮಲ್ಲೇಶ್, ವೈಬಿ ಶ್ರೀಕಂಠಸ್ವಾಮಿ, ಎಸ್ಟಿಎಂ ಚಂದ್ರಶೇಖರ್, ಯುಎನ್ ಶಂಕರಪ್ಪ, ಅರುಣ್ ಕುಮಾರ್, ಮಂಜು, ಮಡಿನಳ್ಳಿ ಪ್ರಕಾಶ್ ಸೇರಿದಂತೆ ವೀರಶೈವ ಕುಲ ಬಾಂಧವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಭಾರತೀನಗರ ಮುಖ್ಯ ರಸ್ತೆಯಲ್ಲಿ ಬಸವಣ್ಣ, ರೇಣುಕಾಚಾರ್ಯ, ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಗಳನ್ನು ವೀರಗಾಸೆ, ಡೊಳ್ಳು ಕುಣಿತ ಮೊದಲಾದ ಜಾನಪದ ಕಲಾ ಪ್ರಕಾರಗಳ ಪ್ರದರ್ಶನದೊಡನೆ ಮೆರವಣಿಗೆ ಮಾಡಲಾಯಿತು.
ಇದು ಉಕ್ತಿ. ಇದು ಅತ್ಯಂತ ಸುಂದರವಾದಂಥ ಮಾತನ್ನು ಅಪ್ಪಣೆ ಪಡಿಸಿದ್ದಾರೆ. ನ ಕರ್ಮಣಾನ ಪ್ರಜಯ. ಮನುಷ್ಯ ಜನ್ಮವನ್ನು ಎತ್ತಿದ್ದೀವಿ, ಆತ ದುಡಿಲಿಕ್ಕೆ ಹೊರಟಿದ್ದಾನೆ, ದುಡಿತಾ ಇದ್ದಾನೆ, ಸಂಪಾದನೆ ಮಾಡ್ತಾ ಇದ್ದಾನೆ. ನ ಕರ್ಮಣಾನ ಪ್ರಜಯ ಧನೇನ ತ್ಯಾಗೇ ನೈಕೆ. ಧನವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ, ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ಯಾತಕ್ಕಾಗಿ ವಿನಿಯೋಗವಾಗಬೇಕಪ್ಪ ಅಂತಂದರೆ ಪುಣ್ಯ ಕೆಲಸಗಳಿಗಾಗಿ ವಿನಿಯೋಗ ಆಗಬೇಕು.